ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆಯ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಯೆಹೋಶುವನ ಗ್ರಂಥ ಒಂದನೆಯ ಅಧ್ಯಾಯ ಏಳು ಎಂಟು ವಾಕ್ಯಗಳು. Joshua chapter one verse seven and eight. ನನ್ನ ಸೇವಕನಾದ ಮೋಶೆ ನಿನಗೆ ಬೋಧಿಸಿದ ಧರ್ಮೋಪದೇಶವನ್ನೆಲ್ಲ ಕೈಗೊಂಡು ನಡೆಯುವುದರಲ್ಲಿ ಸ್ಥಿರಚಿತ್ತನಾಗಿರು, ಪೂರ್ಣ ಧೈರ್ಯದಿಂದಿರು. ಅದನ್ನು ಬಿಟ್ಟು ಎಡಕ್ಕಾದರೂ ಬಲಕ್ಕಾದರೂ ಹೋಗಬೇಡ. ಆಗ ನೀನು ಎಲ್ಲಿ ಹೋದರೂ ಕೃತಾರ್ಥನಾಗುವಿ. ಈ ಧರ್ಮಶಾಸ್ತ್ರವು ಯಾವಾಗಲೂ ನಿನ್ನ ಬಾಯಲ್ಲಿರಲಿ, ಹಗಲಿರುಳು ಅದನ್ನು ಧ್ಯಾನಿಸುತ್ತಾ ಅದರಲ್ಲಿ ಬರೆದಿರುವುದನ್ನೆಲ್ಲ ಕೈಗೊಂಡು ನಡಿ. ಆಗ ನೀನ್ ನಿನ್ನ ಮಾರ್ಗದಲ್ಲೆಲ್ಲ ಸಫಲನಾಗುವಿ, ಕೃತಾರ್ಥನಾಗುವಿ. ಹಾಲೆಲೂಯ. ನೋಡಿ, ದೇವರು ಯೆಹೋಶುವನನ್ನು ನೋಡಿ ಆತನಿಗೆ ಜವಾಬ್ದಾರಿಯನ್ನು ಒಪ್ಪಿಸುವಾಗ ಹೇಳಿದ ಮಾತುಗಳು, ನೆನಪು ಮಾಡಿದ ಬುದ್ಧಿ ಮಾತುಗಳು, ಮುಖ್ಯವಾದ ಮಾತುಗಳು. ದೇವರು ಇವತ್ತು ನಿಮ್ಮೆಲ್ಲರಿಗೂ ಕೂಡ ಇದೇ ಮಾತುಗಳನ್ನು ನೆನಪು ಮಾಡುತ್ತಾ ಇದ್ದಾರೆ. ಹಾಲೆಲೂಯ. ಸ್ಪಷ್ಟಪಡಿಸುತ್ತಾ ಇದ್ದಾರೆ. ಅವು ಯಾವುವು ಎಂಬುದಾಗಿ ನೋಡುವಾಗ ದೇವರು ಯೆಹೋಶುವನನ್ನು ನೋಡಿ ಹೇಳಿದರು, ನನ್ನ ಸೇವಕನಾದ ಮೋಶೆ ನಿನಗೆ ಬೋಧಿಸಿದ ಧರ್ಮೋಪದೇಶ, ನಾನು ನಿನಗೆ ಹೇಳಿದ ಆ ಧರ್ಮೋಪದೇಶ, ಆ ಉಪದೇಶ ಯಾವುದು ಧರ್ಮ, ಯಾವುದು ಉಪದೇಶ, ಯಾವ ಉಪದೇಶವನ್ನು ನಾವು ಬಿಡಬಾರದು. ಅದನ್ನು ಬಿಟ್ಟು ಎಡಕ್ಕಾದರೂ ಬಲಕ್ಕಾದರೂ ನೀನು ತಿರುಗಬೇಡ, ಹೋಗಬೇಡ. ನೀನು ಸ್ಥಿರಚಿತ್ತನಾಗಿರು, ನೀನು ಧೈರ್ಯದಿಂದ ಇರು. ಆದರೆ ನೀನು ಧರ್ಮಶಾಸ್ತ್ರವನ್ನು, ನನ್ನ ಬೋಧನೆಗಳನ್ನು, ನನ್ನ ಮಾತುಗಳನ್ನು ಬಿಟ್ಟು, ಅಂದರೆ ದೇವರ ಸತ್ಯದ ಈ ಸತ್ಯವೇದವನ್ನು, ಈ ಸತ್ಯವೇದದಲ್ಲಿ ಬರೆದಿರುವ ಒಂದೊಂದು ಮಾತುಗಳನ್ನು, ಹಾಲೆಲೂಯ, ಯೇಸು ಸ್ವಾಮಿ ನಮ್ಮ ಜೊತೆಗೆ ಮಾತನಾಡುವ ಪ್ರತಿಯೊಂದು ವಿಷಯಗಳನ್ನು ಬಿಟ್ಟು ಎಡಕ್ಕಾದರೂ ಬಲಕ್ಕಾದರೂ ತಿರುಗಬೇಡ. ದೇವರು ಯೆಹೋಶುವನಿಗೆ ಕೊಟ್ಟ ಅತಿ ಪ್ರಾಮುಖ್ಯವಾದ ಆಲೋಚನೆ, ರೂಲ್ ಅಂತ ಹೇಳ್ಬೋದು ಅಥವಾ ಕಟ್ಟಳೆ ಅಂತ ಹೇಳ್ಬೋದು. ಇದು ತುಂಬ ಮುಖ್ಯವಾದದ್ದು ಎಂಬುದಾಗಿ ದೇವರು ಅದನ್ನು ಒತ್ತಾಯವಾಗಿ ಹೇಳಿದರು. ಹಾಲೆಲೂಯ. ಅವರು ಮೋಶೆಯ ಪ್ರಕಾರ ನೀನು ಅದನ್ನು ಮಾಡು, ಇದನ್ನು ಮಾಡು. ಮೋಶೆ ಒಂದು ಒಳ್ಳೆ ಲೀಡರ್. ಮೋಶೆ ಲಕ್ಷಗಟ್ಟಲೆ ಜನರನ್ನು ನಡೆಸಿದನು ಇದುವರೆಗೂ ನಲವತ್ತು ವರ್ಷ. ನೀನು ಮೋಶೆಯಲ್ಲಿದ್ದ ಕೆಲವೊಂದು ಕಾರ್ಯಗಳನ್ನು ಅಥವಾ ಅವನು ಪಾಲಿಸಿದ ವಿಧಾನಗಳನ್ನು, ಅವನಿಗಿದ್ದ ಆ ಸ್ಟೈಲ್ ಅಥವಾ ಆ ಸಿಸ್ಟಮ್, ಆ ಪಾಲಿಸಿ ನೀನು ಮಾಡು, ಆಗ ನಾನು ನಿನ್ನ ಸಂಗಡ ಇರುವೆನು ಎಂಬುದಾಗಿ ಹೇಳಲಿಲ್ಲ. ಅವರು ಹೇಳಿದರು, ನಾನು ನಿನ್ನ ಸಂಗಡ ಇರುವೆನು, ಮೋಶೆಯ ಸಂಗಡ ಇದ್ದ ಹಾಗೆ ಇರುವೆನು. ಆದರೆ ನೀನು ಏನು ಮಾಡಬೇಕು? ಇವತ್ತು ನಮ್ಮ ಸಂಗಡ ದೇವರು ಇದ್ದಾರೆ, ನಮ್ಮ ಸಂಗಡ ಇರುತ್ತಾರೆ. ಆದರೆ ನಾವು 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 ನೀವು ಏನು ಮಾಡಬೇಕು? ದೇವರ ಮಾತುಗಳನ್ನು ಬಿಟ್ಟು ಬಿಡಬಾರದು. Do not even turn to the right or the to the left. ಅದನ್ನು ನೀನು ಯೋಚನೆ ಕೂಡ ಮಾಡಬೇಡ. ದೇವರು ಹೇಳಿದ್ದನ್ನು ಹೇಳಿದ ಹಾಗೆ ಪಾಲಿಸು. ನೂರಕ್ಕೆ ನೂರು ಕಿವಿಗೊಡು, ಅದನ್ನು ಕೈ ಹಿಡಿದು ನಡೆ. ಅದಕ್ಕೆ ನೀನು ಓರೆಯಾಗಬೇಡ. ಅದಕ್ಕೆ ಅದು ಅದಕ್ಕೆ ನೀನು ಪಾಲಿಸು, ನಿನ್ನ ಜೀವನದಲ್ಲಿ ಅಳವಡಿಸಿಕೋ. ಆಗ ನೀನು ಕೃತಾರ್ಥನಾಗುವಿ, ನೀನು ಸಫಲವಾಗುವಿ. ನೀನು ಜೀವಮಾನವೆಲ್ಲ ಒಬ್ಬರಾದರೂ ನಿನ್ನನ್ನು ಎದುರಿಸಿ ನಿಲ್ಲಲಿಕ್ಕೆ ಸಾಧ್ಯವಿಲ್ಲ. No one will stand against you all the days of your life. No one can stand against you all the days of your life. Hallelujah. ದೇವರು ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣವ. ಓ thank you lord. ದೇವರು ಒಳ್ಳೆ ದೇವರು, ದೇವರು ನಿಮ್ಮ ಸಂಗಡ ಇದ್ದಾರೆ. ದೇವರು ಹೇಳುವ ಮಾತುಗಳನ್ನು ಕೈಗೊಂಡು ನಡೆಯುವಾಗ ಅದಕ್ಕೆ ಓರೆಯಾಗದೆ ಅದನ್ನು ಬಿಟ್ಟು ಎಡಕ್ಕಾದರೂ ಮೊದಲು ಅದನ್ನು ಬಿಡಬೇಡ, ಎಡಕ್ಕೆ ಬಲಕ್ಕೆ ನೋಡಬೇಡ, ನಿನ್ನ ಕಣ್ಣುಗಳು ಅಲ್ಲಿ ಇಲ್ಲಿ ಹೋಗುವುದು ಬೇಡ. ದೇವರ ಧರ್ಮಶಾಸ್ತ್ರದ ಮೇಲೆ ಹಗಲು ಇರುಳು ಧ್ಯಾನ ಮಾಡುತ್ತಾ ಇರು. ನಿನಗೆ ಬೇರೆ ಬೇರೆ ಯೋಚನೆಗಳು ಬರುತ್ತಾ ಇದೆಯಾ? ದೇವರ ವಾಕ್ಯದ ಮೇಲೆ ನೀನು ಧ್ಯಾನವಾಗಿರು, ನೀನು ಕೃತಾರ್ಥನಾಗುವಿ, ನೀನು ಸಫಲವಾಗುವಿ. Hallelujah. Oh thank you. ನೀನು ಯಾರು ಮಾಡಲಾರದ ಕಾರ್ಯವನ್ನು ಮಾಡುವಿ, ನೀನು ಜಯಿಸುವಿ, ನಿನಗೆ ಸೋಲಿಲ್ಲ, ನಿನಗೆ ಶತ್ರುಗಳು ಇಲ್ಲ. Hallelujah. Thank you Holy Spirit. Oh hallelujah. ಜೀವಮಾನವೆಲ್ಲ ಯಾರು ನಿನ್ನನ್ನು ಎದುರಿಸಲು ಸಾಧ್ಯವಿಲ್ಲ. ದೇವರೇ ಕೋಟಿ ಸ್ತೋತ್ರ. ಈ ಕೃಪೆ ಯೆಹೋಶುವನಿಗೆ ಕೊಟ್ಟ ಆ ಒಂದು ಧೈರ್ಯ, ಸ್ಥಿರಚಿತ್ತ ನಮಗೂ ಕೊಡು ಸ್ವಾಮಿ. ಜಾಗರೂಕತೆ ನಮಗೆ ಕೊಡು ಸ್ವಾಮಿ. ಸೈತಾನನು ನಮ್ಮ ಜೀವನದಲ್ಲಿ ನಿನ್ನ ವಾಕ್ಯವನ್ನು ಕದಿಯುವುದಕ್ಕೆ ಬರುವಾಗ ನಾವು ಜಾಗರೂಕರಾಗಿದ್ದುಕೊಂಡು ನಿನ್ನ ವಾಕ್ಯವನ್ನು ಬಿಟ್ಟು ತಿರುಗದೆ ನಮಗೆ ಕೃಪೆ ಕೊಡು, ಬಲ ಕೊಡು, ಶಕ್ತಿ ಕೊಡು, ಜ್ಞಾನ ಕೊಡು ಸ್ವಾಮಿ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್. ಪ್ರಿಯ ಸ್ನೇಹಿತರೆ, ದೇವರ ವಾಕ್ಯದಲ್ಲಿ ತುಂಬ ತುಂಬ ಜ್ಞಾನ ಇದೆ, ವಿವೇಕ ಇದೆ, ಮಾರ್ಗದರ್ಶನವಿದೆ. ಕತ್ತಲಲ್ಲಿ ಕೂಡ ದೇವರ ವಾಕ್ಯ ನಮಗೆ ಮಾರ್ಗವನ್ನು ತಿಳಿಸುತ್ತದೆ. ಆದ ಕಾರಣ ದೇವರ ವಾಕ್ಯವನ್ನು ನಾವು ಬಿಟ್ಟು ಎಡಕ್ಕಾದರೂ ಬಲಕ್ಕಾದರೂ ತಿರುಗದೆ ಅದನ್ನು ನಾವು ಕೈಗೊಂಡು ನಡೆಯೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.